ಈ ಉಂಡೆ ಚೆನ್ನಾಗಿ ಬಂಗಾರಿ, ನೀನು ಉಂಡೆ ಚೆನ್ನಾಗಿ?
ಅಂಕಲೇ ನಾನು ಉಂಡೆ.
ಓ ಚೆನ್ನಾಗಿ ತಿಂದೆ. ಕಬ್ಬ ಬಾಕ ತಿನ್ನುವೆ ತಿಂದೆ ಕಣಮ್ಮ, ಸಾಕಾಯ್ತು. ಕೂತಿಗೆ ಗಂಟ ಬಂದದೆ, ಹೊಟ್ಟೆ ತುಂಬಾಯ್ತು. ಚೆನ್ನಾಗಿ ವಾಕ್ ಮಾಡಿ ಇನ್ನೊಂದ್ಸತಿ ಉಣ್ಣದ. ಹೆಂಗೋ ಮುಂದ್ ಮುಂದಾಗಿ ಉಣ್ಕೊ ಬಿಡ್ಬೇಕು ಊಟದಲ್ಲಿ ಯಾವಾಗ್ಲೂ. ಇನ್ನೊಸಿ ಹೊತ್ತಾದ್ಮೇಲೆ ಇನ್ನೊಸಿ ಉಣ್ಣದ, ಆಯ್ತಾ?
ಆಯ್ತು ಆಯ್ತು.
ಅಮ್ಮ ನೋಡು, ಮನೆ ಎಷ್ಟು ಚೆನ್ನಾಗದೆ, ನಾವು ಇಲ್ಲೇ ಇರೋದಾ? ಏ ಬೇಡ, ಇಲ್ಲೇ ಇರಕ್ಕದ ಸದ್ಯಕ್ಕೆ ಬೇಡ, ಸುಮ್ಮನಿರು, ಆಮೇಲೆ ನೋಡಕ್ಕಾಯ್ತದೆ.
ಇವ್ ಸುಮ್ಮನಿರ್ಲ, ಯಾರು ಕೇಳಿಸ್ಕೊಂಡರು?
ಇಲ್ಲ ಅಲ್ಲ, ಆಚೆಲವ್ರೆ ರೋಜಾ ಹೂವು ಎಲ್ಲ ಆಚೆಲವ್ರೆ ಕಣ್, ಸುಮ್ಮನಿರು. ಇಲ್ಲೇ ಇರಕ್ ಆಯ್ಕಿಲ್ಲ, ಇರಕ್ಕೂ ಬಿಡಕ್ಕಿಲ್ಲ. ಅವಾಗವಾಗ ಬರ್ತಾರದ ಹೋಯ್ತಾರದ. ಏನಾರು ಒಳ್ಳೇದು ಕೆಟ್ಟದ್ದು ಮಾಡ್ದಾಗೆಲ್ಲ ಕರೀತಾರೆ. ಆಮೇಲೆ ನಾವ್ ಇಲ್ಲೇ ಇದ್ರೆ ಮಯಸ ಬುಟ್ಟನ ಓಡಿಸ್ಬಿಡ್ತಾನೆ. ಅದಕ್ಕೆ ಅಮ್ಮ ನೋಡಮ್ಮ, ಈ ಚೇರ್ಗಳು ಸೋಫಾ ಎಲ್ಲ ಚೆನ್ನಾಗವೆ, ನಮ್ಮ ಮನೆಗೂ ಇಂಥ ತಕೋಬೇಕು. ನಿಮ್ಮ ಅಪ್ಪಂಗೆ ಹೇಳವ, ನಾಳೆಗೆ ತಗೊಬಂದು ಇಳಿಸ್ತಾನೆ. ಅಪ್ಪ ಇಂಥವೆಲ್ಲ ತಕೋಬಲ್ಲ, ಚೆನ್ನಾಗವೆ ಕೂತ್ಕೊಳ್ಳೋಕೆ. ಏನ್ ನಮ್ಮ ಮನೇಲಿ ಯಾವಾಗ್ಲೂ ನೆಲದ ಮೇಲೆ ಕೂತ್ಕೋಬೇಕು.
ಆಯ್ತಾಯ್ತು, ತಕೊಂಡ್ರೆ ಆಯ್ತು ಬಿಡು ಮಗಳೇ.
ತತ್ತನ್ ತತ್ತನ್ ಕಾಯ್ಕ ಕೂತ್ಕೋ.
ಅದಿರ್ಲಿ, ಹೋಗದ ಮನೆಗೆ?
ಏ ಒತ್ತರಿಕ್ ಹೋಗದ್ ಸುಮ್ನಿರು.
ಅಲ್ಲೇ ಅವ್ರು ಬರ್ತಡೆಗಿಂತ ಕರ್ದಿರ್ತಾನೆ.
ಗೊತ್ತು, ಸುಮ್ಮನೆ ಹೋಗದ ಅಂತ ಅನ್ನದ. ಹೆಂಗೆ ಇದ್ರು ಇರುವಂತ ಅಂದನೇ ಇದ್ದಾರ ಮಾತಾ. ಇವತ್ತಿದ್ಬಿಟ್ಟು ಒತ್ತರಿಕೆ ಹೆಂಗುವೆ ಮಿಕ್ಕಿರೋ ಬಿರಿಯಾನಿ ಎಲ್ಲವ ತಿನ್ಕೊಂಡು ಹೋಗ್ಬೇಡ್ವಾ? ಹಂಗೆ ಹೊಂಟದೇನು ಈಗ ಹೋದ್ರೆ ತಿರ್ಗಾ ಒತ್ತರಿಕು ಬರಕಾದದ. ಅದಕ್ಕೆ ಒತ್ತರಿಗೆ ಒಮ್ಮೆ ಉಣ್ಕೊಂಡು ಹೋಗದ. ಸುಮ್ಮನೆ ಹೋಯ್ತಿ ಹೋಯ್ತಿ ಅನ್ನದ ಇರಿ ಅಂತಾರೆ. ಹಾಗೆ ಇದ್ಬಿಟ್ಟು ಒತ್ತರಿಕ್ ಹೋಗದ ಊಟ ಮಾಡ್ಕೊಂಡು, ಆಯ್ತಾ?
ಹ್ಞೂ ಸರಿ ಸರಿ.
ಅಮ್ಮ ನಾನು ಒತ್ತರಿಕೆ ಸ್ಕೂಲ್ಗೆ ಹೋಯ್ಕಿಲ್ಲ. ಯಾಕೆ? ಆಲೆ ಬತ್ತದಯ್ಯ ನಿನ್ಗೆ? ಮರ್ಯಾದಿಂದ ಹೋಗಿ ಸ್ಕೂಲ್ಗೆ. ಮತ್ತೆ ಇಲ್ಲೇ ಇರೋದ ಅಂದೆ. ಹ್ಞೂ ಒತ್ತರಿಕು ಇಲ್ಲೇ ಕುತ್ಕೋತಿದ್ವಾ? ಮುಚ್ಚು ಬಾಯ, ಕಿರ್ಚ್ಬೇಡ. ಹ್ಞೂ ಆಲೆ ಇಲ್ಲೇ ಇರ್ತೀವಿ ಅನ್ಕೊಂಡವ್ರೆ ಅನ್ಕೊಬಿಟ್ಟರು. ಅದೇ ಸಲ ಅವ್ರಿಗೂ ಬೇಜಾರಾಗಂಗೆ ಮಾಡ್ಬಿಡ್ದು ಸುಮ್ಮನಿರು. ಒತ್ತರಿಕ್ ಇಲ್ಲೇ ಇದ್ಬಿಟ್ರೆ ಒತ್ತರಿಕ್ ನಾಷ್ಟ ಮಾಡ್ಕೊಂಡು ಹೋಗದೆ ಇಲ್ಲಿಂದನೇ. ತಲೆಗಿಲೆ ಬಾಚ್ಕೊಟ್ಟನು ಅಲ್ಲಿ ಹೋಗಿ ಬಟ್ಟೆ ಹಾಕೊಂಡು ಹೋಗುವೆ. ಅಮ್ಮ ನಾಳೆಗೆ ಒಂದಿನ ಉಳ್ಕತೀನಿ. ಅದೇಗ ಬಂಗಾರಿ ನಿನ್ಗೆ?
ಯಾಕೆ ಬಂಗಾರಿ, ಮಿಸ್ ಬೋದಿಲ್ವಾ ಪಾಟಿ? ಓದಕ್ಕಿಲ್ಲ ಏನಿಲ್ಲ ಅಂತ ಸ್ಕೂಲ್ಗೆ ಹೋಯ್ಕಿಲ್ಲ ಹೋಯ್ಕಿಲ್ಲ ಅನ್ಕೊಂಡಿರ್ವೆ ನೀನು, ನಡಿ.
ಅಪ್ಪ ಯಾವ ಅಪ್ಪನೂ ಇಲ್ಲ ಗಿಪ್ಪನೂ ಇಲ್ಲ, ಒಂದಿನ ತಪ್ಪಿಸ್ಕೊಳಂಗಿಲ್ಲ ಸ್ಕೂಲ್ಗೆ. ಮೇಡಮ್ ನನ್ಗೆ ಉಗಿತಾರೆ. ಅವತ್ತು ಮನೆಗೆ ಬಂದು ಕರ್ಕೊ ಹೋಗೋರಿಗೆ ಏನ ಬೇಡವಾ? ಇನ್ನೊಂದು ವರ್ಷ ಓದು ತಾಯಿ ನಮ್ಮವ್ವ, ಎಸ್ ಎಲ್ ಸಿ ಪಾಸ್ ಮಾಡು, ಆಮೇಲೆ ಮನೇಲೆ ಸಾಯುವಂತೆ ಮದುವೆ ಮಾಡಿ ಕಳಿಸ್ತೀನಿ. ಏನು ಓದಕ್ಕಿಲ್ಲ ಓದಕ್ಕಿಲ್ಲ ಅಂದಿ ನೀನು? ಆಯ್ತು. ಏನು ಏನು ಆಗಿರ್ದಿ?
ಆದ್ರೂ ನಿನ್ನ ತಮ್ಮ ಒಳ್ಳೆ ಮನೆ ಚೆನ್ನಾಗಿ ಕಟ್ಕೊಂಡವನೆ ಕಲೆ. ನಾನು ಒಳಗಡೆಗೆ ನೋಡಿದ್ನಾ, ಬರೀ ಆಚೆಲಿ ರೋಡಲ್ಲಿ ಹೋಗೋಗಿ ನೋಡಿದ್ದೆ ಅಷ್ಟೇ. ಒಳಗೆಲ್ಲ ಚೆನ್ನಾಗಿ ಮಾಡ್ಕೊಂಡವನೆ.
ಹ್ಞೂ ಅಮ್ಮ ಕೇಕ್ ಎತ್ ಮಡಗಿದ್ಯಾ? ಅಯ್ಯೋ ಎತ್ ಮಡಗಿದೆ ಕಣೇ, ಎತ್ ಕೊಟ್ಬಿಟ್ಟವ್ರೆ ಅದನ್ನುವೆ. ಹಂಗೂ ಕೇಳ್ದೆ ರೋಜನ, ಬಾಕ್ಸಲ್ಲಿ ಕೇಕ್ ಮಡಗಿದ್ನಲ್ವ ತಕೊಂಡ ಅಂತ. ಹ್ಞೂ ತಕೊಂಡೆ ಸಾಲ್ತೀನಿ ನಸು ಜನಕ್ಕೆ, ಹ್ಞೂ ಕಟ್ ಮಾಡ್ಬಿಟ್ಟು ಕೊಟ್ಟೆ ಅಂದು. ವಾಮ ನನಗೆ ಮಡಗು ಅಂದಿದೆ ತಾನೇ. ಏನು ನಾನೇನೆ ಮಾಡನೆ, ಮಡಗಿದೇವಳು ಎತ್ ಕೊಟ್ಬಿಟ್ಟವಳೆ. ಏ ಏನು ಮಾಡಕ್ಕದ ಈಗ? ಹೋಗು ಇನ್ನೊಂದ್ಸತಿ ಅನ್ನ ಹಾಕ್ಸ್ಕೊಂಡು ಹೋಗು. ಅಯ್ಯ ಹೋಗು, ನಾನು ಕೇಕ್ ತಿನ್ಬೇಕಿತ್ತು. ಏನು ಮಾಡೋದು, ನನ್ನ ಹುಷಾರು ಮಡಗಬೇಕಿತ್ತು, ಅಲ್ಲೇ ಮಡಗಿದೆ ಸುಮ್ಮ ಬಾಕ್ಸ್ ಹಾಕಿ ತೆಗೆದು ಕೊಟ್ಬಿಟ್ಟವಳೆ. ಬಿಡು, ನಾವು ಏನು ಮಾಡೋಕ್ಕಾಗದ, ಯಾಕೆ ಕೊಟ್ಟೆ ಏನಕ್ಕದ, ಬಾಯಿ ಮುಚ್ಕ ಇರು. ಈಗ ಸುಮ್ಮನೆ ಹೋಯ್ತೀವಿ ಅಂದ್ಬಿಟ್ಟು ಗನ್ನದ ಅವ್ರು ಇರು ಅಂದ್ರೆ ಇದ್ಬಿಡದ. ಒತ್ತರಿಗೆ ಒಮ್ಮೆಗೆ ಎಲ್ಲಾನು ಉಣ್ಕೊಂಡು ಹೋಗದ, ಆಯ್ತಾ?
ಸರಿ ಬಿಡ್ಲೆ, ಆಯ್ತು. ಏನು ಮಾಡ್ತಿದ್ದಾರು?
ಇಲ್ಲೇ ಇರಬೇಕು, ರೋಜಾನು ಉಂಡಿಲ್ಲ ಅವನು ಉಂಡಿಲ್ಲ. ಅವ್ರು ಉಣ್ತಾರಲ್ಲ ಅವಾಗ ಇನ್ನೊಂದ್ಸತಿ ನಾವು ಉಣ್ಬಿಡದ.
ಹ್ಞೂ ಆಯ್ತು ಬಿಡು. ನಿನ್ನ ತಮ್ಮ ಎಲ್ಲದ ಮನೆ ತವಿರಕಿವಲ್ಲ?
ಎಲ್ಲೋದ್ನ ಯಾರೋ ಗೊತ್ತು, ಅವನೇನು ಮಾತಾಡ್ತಿದ್ ನಾ ಸುಮ್ ಕೂತ್ಕೋ. ಹೆಂಗೋ ಮನೆಗೆ ಬಂದೀವಿ, ನೀನೇನೇನೋ ಮಾತಾಡಿ ಎಲ್ಲಾನು ಹಾಳು ಮಾಡ್ಬೇಡ, ತಿರ್ಗಾ ಬರ್ದಂಗೆ ಮಾಡ್ಬಿಟ್ಟು. ಬಾಯಿ ಮುಚ್ಕೊಂಡು ನಾನು ಹೆಂಗೆ ಹೇಳ್ತೀನಿ ಹಂಗೆ ಕೇಳು ಅಷ್ಟೇ, ಅರ್ಥ ಆಯ್ತಾ?
ಹ್ಞೂ ಆಯ್ತು ಬಿಡು. ಆತರಿ ಕೆಲ್ಸಕ್ಕೆ ಹೋಗ್ಬೇಡ್ವಾ?
ಹೋಗು, ಹೋಗ್ಬೇಡ್ವಾ ಅಂದ್ರೆ?
ಏ, ಇಲ್ಲಿಂದಾನೇ ಎದ್ದೋಗಣ.
ಎದ್ದು ಹೋಗು.
ನೀವು ಮಾತ್ರ ಉಳ್ದಿದ್ದು ಬಳ್ದಿದ್ದೆಲ್ಲ ಬಿರಿಯಾನಿ ತಿನ್ಕೊಬತ್ತೀರಿ, ನಾನು ಕೆಲ್ಸಕ್ಕೆ ಹೋಗೋಣ?
ಒಯ್ಕಿಲ್ಲ ಬಿಡು, ನಾನು ನಾಳೆ ಒಂದಿನ ಇರ್ತೀನಿ, ನಾಡ್ದಿಂದ ಹೋಗದ. ನಾಳೆಗೆ ಹೆಂಗು ನಮ್ಮ ಮನೆಗೆ ಹೋಯ್ತೀವಲ್ಲ ಆಯ್ತಾ?
ಓ ಆಯ್ತು ಬಿಡಪ್ಪ. ಆ ಅವು ಅಪ್ಪ ಉಳ್ಕತಾನೆ, ನಾನು ಉಳ್ಕೋಬೇಡ್ವಾ? ಏ ನೀನು ತಿನ್ಕೊ ಹೋಗು, ತಿನ್ಕೊ ಹೋಯ್ತಿಯಲ್ಲ ಇನ್ನೇನು. ಅಯ್ಯೋ ಶ್ ಮಾತಾಡ್ಬಿಡಿ ಸುಮ್ಮನಿರಿ. ಏನು ಊಟ ಕಂಡು ಎಷ್ಟು ದಿನ ಆಯ್ತು ಅಂತ ನಾನು ಹೇಳಿದ್ದೆಲ್ಲ ನೆನಪದೆ ತಾನೇ?
ಏನು?
ಏ ಅದೇಯ, ಇನ್ನೊಂದ್ಸತಿ ಉಣ್ಕೊಂಡು ಮನೆಗೆ ಹೋಗೋದಾನು, ಅವಾಗ ಆಯ್ತು ನಡಿ ಅಂತೀನಿ. ಇರು ಒಂದೇ ಅಂತಾರೆ, ಅವಾಗ ಉಳ್ಕೊಳ್ಳೋದಾಯ್ತಾ?
ಆಯ್ತು ಸುಮ್ಮನಿರೋದೇನಾದ್ರೆ ಅದನ್ನೇ ಹೇಳಿ.
ಓ ರೋಜಾ ಆಯ್ತಾವ ಎಲ್ರಿಗೂ ಇಕ್ಕಿ? ಹ್ಞೂ ಆಯ್ತು ಅಕ್ಕ. ಮಹೇಶ ಇಲ್ಲ, ಅವನು ಊಟನೇ ಮಾಡಿಲ್ವಲ್ಲ ಇನ್ನುವೇ? ಇಲ್ಲ ಅಕ್ಕ ಮಾಡಿದ್ರು, ನಾನು ಅವಾಗಲೇ ರೂಮ್ಗೆ ಹಾಕೊಟ್ಟಿದ್ದೆ, ಊಟ ಮಾಡಿದ್ರು. ನೀವೇ ಮಾಡಿಲ್ಲ? ಕುತ್ಕೊ ಮಾಡಿ, ಆ, ನೀನು ಅವನುವೆ. ಹ್ಞೂ ಇವಾಗ ಮಾಡ್ತೀವಿ, ಎಲ್ರದ್ದು ಆಯ್ತು ಮಾಡ್ತೀವಿ ಇವಾಗ. ನೀವೆಲ್ಲರೂ ಮಾಡಿದ್ರಾ? ಇನ್ನೊಂದ್ಸತಿ ಮಾಡಿ. ಹ್ಞೂ ಬೇಡ ಬಿಡವ, ಮಾಡ್ದು ಆಲೆಯ ಆಗಲೇ ಮಾಡ್ದು. ಅದಕ್ಕೆ ಆವಾಗಲೇ ಒತ್ನಂತೆ ಮಾಡಿದ್ರಿ, ಈಗ ಒಂದ್ಸತಿ ಮಾಡಿ. ಹ್ಞೂ ಹಂಗಂದ್ಯಾ, ಸರಿ ಹಾಕಬವ ಎಲ್ಲರಿಗೂ. ಸರಿ ಅಕ್ಕ ಹಾಕ ಬರ್ತೀನಿ, ಕುತ್ಕೊಳ್ಳಿ. ಅವಣೇ ಬಾ ಕುತ್ಕೋ, ಕುತ್ಕೋ ಬಾ ಉಣ್ಣುವೆ. ಹಂಗೊಂಚೂರು ಹಾಕಬವ, ಬೇಡ ಜಾಸ್ತಿ. ಅದಕ್ಕವ ಉಣ್ಣು ಚೆನ್ನಾಗಿ ಉಂಡೆ ಇಲ್ವಲ್ಲ? ಅಯ್ಯೋ ಆಯ್ಕಿಲ್ಲ ಕಣವ, ಸುಸ್ತಾದಂಗೆ ಅದೇ, ಎಷ್ಟೊತ್ತಿಗೆ ಮನೆ ಕಳನೆ ಏನಂಗೆ ಆಗದೆ, ಉಣ್ಣಕ್ಕಾಯ್ಕಿಲ್ಲ ಜಾಸ್ತಿ. ಅಯ್ಯ ಚೆನ್ನಾಗಿ ಉಣ್ಬೇಕು ಹಂಗಂದ್ರೆ ಅದದ ಬೇಡಕಂತೆ. ಒಸಿ ಹಾಕಬವ. ಅಯ್ಯೋ ರೋಜಾ ಈ ಪಾಟಿ ಇಕ್ಕಿದ್ಯಲ್ಲ, ಅಯ್ಯ ಕಬಾಬ್ ಗಿಬಾಬ್ ಎಲ್ಲ ಯಾಕಾಗ್ತೆ? ಅಯ್ಯೋ ಊಟ ಮಾಡಿ ಅಮ್ಮ, ನೀವು ಮಾಡಿಲ್ವಲ್ಲ? ಅಯ್ಯೋ ಉಣ್ಣಕ್ಕಾಯ್ಕಿಲ್ಲ ಕಣವ, ಚೂರು ಅನ್ನ ಹಾಕೊಂಡ್ರೆ ಎಲ್ಲನೂ ಹಾಕಿದ್ಯಲ್ಲ. ಈ ಕಬಾಬ್ ಗಿಬಾಬ್ ಎಲ್ಲ ಬೇಡ ಕಣವ, ಎಣ್ಣೆ ಜಿಡ್ಡು ತಿನ್ನಕ್ಕಾಯ್ಕಿಲ್ಲ. ಎತ್ಕೋ. ಏ ತಿನ್ನಿ ಅಮ್ಮ, ಏನು ಡೈಲಿ ತಿಂತಿದ್ರಾ? ಬೇಡ ಬೇಡ ಎತ್ಕೋ. ಯಾಕವ ತಿನ್ನಂಗಂಗಾಡಿ? ಏ ಚೆನ್ನಾಗಿ ತಿನ್ಬೇಕು, ತಿನ್ನಕ್ಕಾಗಿಲ್ಲ ಕಣ್ ಮಗ. ಬೇಡ ಅಂದ್ರೆ ಅಲ್ಲೇ ಮಡ್ಗು, ಎತ್ಕೋತೀನಿ. ಹ್ಞೂ ಸರಿ ಕಣವ ಆಯ್ತು, ನನ್ನ ಎಂದ್ಲು ಮಾಡಕ್ಕಿಲ್ಲ, ತಿನ್ಕೋ ಎತ್ಕೊಂಡು. ಆಯ್ತಾಯ್ತು ತಿಂತಾರು ಎತ್ಕೋತೀನಿ.
ರೋಜಾ ನೀನೇ ಮಾಡಿರೋದ ಬಿರಿಯಾನಿಯಾ?
ಹ್ಞೂ ಅಣ್ಣ ನಾನೇ ಮಾಡಿರೋದು. ಯಾಕೆ ಚೆನ್ನಾಗಿಲ್ವಾ?
ಈ ಸಕ್ಕತ್ತಾಗದೆ ಕಣವ, ಸೂಪರ್ ಆಗದೆ ಮಾತ್ರ ಬಿರಿಯಾನಿ. ಹೋಟ್ಲವ್ರು ಹಿಂಗೆ ಮಾಡಕ್ಕಿಲ್ಲ ಅಂತೀನಿ, ಅಡುಗೆ ಮಾತ್ರ ಭಾರಿ ಚೆನ್ನಾಗಿ ಮಾಡಿದ್ದಿ.
ಕಣವ ಹುಸಿ ಚೆನ್ನಾಗಿಲ್ಲ, ಅದಕ್ಕೆ ತಾನೇ ಎರಡು ಸತಿ ಉಣ್ತಿರೋದು ನಾವು. ಮೊದಲು ಸ್ವಲ್ಪ ಉಂಡಿದ್ದು, ಹೊಟ್ಟೆ ಹಸ್ಬಿಟ್ಟಿತ್ತು, ಮಧ್ಯಾಹ್ನ ಉಂಡಿತೀವಲ್ಲ ಅದಕ್ಕೆ ಒಂದೇ ಒಂದು ಚೂರು ಉಂಡಿದ್ದು ಮೊದಲು. ಇವಾಗ ಹುಸಿ ಉಣ್ತಾವಿ. ಪರವಾಗಿಲ್ಲ ಅಕ್ಕ, ಇನ್ನೂ ಸ್ವಲ್ಪ ಅದೇ ಹಾಕ್ಸ್ಕೊ ಊಟ ಮಾಡಿ, ಬೆಳಿಗ್ಗೆಗೂ ಅದೇ ಆಗ್ಬೋದು. ಜಾಸ್ತಿ ಅಕ್ಕಿ ಹಾಕ್ಬಿಟ್ಟಿದೆ, ಇನ್ನು ಮಿಕ್ಕಂಡಿದೆ ಯಾರು ಜಾಸ್ತಿ ಜನ ಬಂದೇ ಇಲ್ಲ. ಒತ್ತರಿಕ ಅದೇ ಆಯ್ತದೆ. ಹೆಂಗೋ ಒತ್ತರಿಕು ಚಂದ ಅಲ್ವಾ, ಮಾಡ್ಕೊಂಡು ಬಿಸಿ ಮಾಡ್ಕೊಂಡು ಊಟ ಮಾಡಿ. ಬಿರಿಯಾನಿ ನಂಗೂ ಒತ್ತಾರೆ ಹೊತ್ತೆ ಇಷ್ಟ, ಬಿಸಿ ಮಾಡ್ಕೊಂಡು ರೀ ಬೇಗ ಊಟ ಮಾಡ್ಕೊಳ್ಳಿ. ಹೋಗದ ಹೋಗದ ಇವಾಗೆಲ್ಲ ಐತಿರಿ, ಒತ್ತರಿಗೆ ಹೋಗುರಿ ಸುಮ್ಮನಿರಿ. ಅಯ್ಯೋ ಬೇಡ ಕಣ ಹೋಯ್ತೀವಿ, ಇರ್ಲೇ ಒತ್ತರಿಗೆ ಹೋಗುವಂತೆ ಕತ್ಲೆ ಏನೋದಿ. <laughs> ಅವೋ ಬೇಡ ಬಿಡ್ಲೆ ಹೋಯ್ತೀವಿ, ಹೆಂಗೋ ಇಷ್ಟು ಕರ್ದಿರೋದೇ ಹೆಚ್ಚು. ಅಯ್ಯೋ ನಮ್ಮ ರೋಜಾ ಮಾತ್ರ ಎಷ್ಟು ಒಳ್ಳೆಯವಳು, ಪ್ರಪಂಚದಲ್ಲಿ ಯಾರು ಇವಳಂಗಿಲ್ಲ, ಅಷ್ಟು ಒಳ್ಳೆಯವಳು. ಇಂಥ ಹೆಣ್ಣ ನಾನು ಎಲ್ಲೂ ನೋಡಿಲ್ಲ. ಹಿಂಗೆ ಬ್ಯಾರೆ ಆಗಿರೋರ್ನ ಒಂದು ಮಾಡ್ತಾಳಲ್ಲ, ಆ ದೇವ್ರು ಕಾಪಾಡ್ತಾನೆ ಬಿಡವ, ಒಳ್ಳೇದಾಗ್ಲಿ ನಿನಗೆ. ಅಯ್ಯೋ ಬಿಡಿ ಅಕ್ಕ, ಯಾಕೆ ಅದನ್ನೇ ಹೇಳ್ತೀರಾ, ನಾನು ಅಂಥದ್ದು ಏನೂ ಮಾಡಿಲ್ಲ. ಅಯ್ಯೋ ಅವ್ವ ನಿನ್ಗಂಗೆ ಅನ್ಸ್ಬೋದಾದ್ರೆ ನಮಗೆ ಮಾತ್ರ ದೇವ್ರಂಗೆ ಕಾಣಿಸ್ತಿದ್ದೀನಿ. <laughs> ದೇವ್ರೇ ಅಮ್ಮ ಸುಮ್ಮನಿರಿ. ಊಟ ಮಾಡಿ ಊಟ ಮಾಡಿ, ಬಿಸಿ ಎಲ್ಲ ಆರೋಗದೆ ತಣ್ಣಗಾಗ್ಬಿಟ್ಟದೆ, ಸಿಕ್ಕಿಲ್ಲ ಬಿಡು. ಬೆಳಗಾವ್ ಗಿಳ್ಗಾವೆಲ್ಲನೂ ಆಚೆಗೆ ಮಡಗು ಬೆಳಿಕ ಬಿಡದ ಪಾಟಿಯವೇ. ನಾನು ಗುಡ್ಡೆ ಹಾಕೋ ಬೆಳಿ ಕೊಟ್ಬಿಟ್ಟು ಹೋಯ್ತೀವಿ ಈಗ. ಏ ಅಂತೆ ಓದಿರಿ ಸುಮ್ಮನಿರಿ, ಒತ್ತರಿಗೆ ಹೋಗುರಂತೆ. ಈಗ ಹೋಗಿ ಏನು ಮಾಡ್ತಿದ್ರಿ? ಅಲ್ಲೂ ಮನೆ ಕಳದೆ ತಾನೇ, ಇಲ್ಲೇ ಮನೆ ಕಳಿ. ಒತ್ತರಿಗೆ ಹಂಗುವೆ ಬಿರಿಯಾನಿ ಅದೇ ಬಿಸಿ ಮಾಡ್ಕೊಡ್ತೀನಿ, ಊಟ ಮಾಡ್ಕೊಂಡು ಹೋಗುರಂತೆ. ಒತ್ತರಿ ಕೆಲ್ಸಕ್ಕೆ ಹೋಗ್ಬೇಕಾ ನೀವು? ನಾನು ಇಲ್ಲ, ಒತ್ತರಿಗೆ ಯಾವ ಕೆಲಸನೂ ಇಲ್ಲ, ನಾಳೆಗೆ ಹೋಯ್ಕಿಲ್ಲ, ನಾಡ್ದಿಂದ ಹೋಗ್ಬೇಕು. ಮತ್ತೀರಿ ಏನಂತೆ? ಅಯ್ಯೋ ಬೇಡ ಬಿಡು, ಸುಮ್ಮನೆ ಯಾಕೆ ನಿಮ್ಗೆ ತೊಂದರೆ? ಮೊದಲೇ ನಿನ್ ಗಂಡಂಗೆ ನಮ್ ಕಂಡ್ರೆ ಆಯ್ಕಿಲ್ಲ, ಇಷ್ಟು ಬಂದಿರೋದೇ ಹೆಚ್ಚು, ಸುಮ್ಮನೆ ಅವನೇನು ಇಲ್ಲೇ ಉಳ್ಕೊಳಕತ್ತದ, ಬೇಡ ಬಿಡು ತಾಯಿ. ಇಲ್ಲಿ ಗಂಟ ಕರ್ದಿ ಊಟ ಆಗ್ತಿದೆಯಲ್ಲ ಅಷ್ಟೇ ಸಾಕು, ಸಮಾಧಾನ ಆಯ್ತು. ಏ ಇರು ಆಯ್ತು ಹೋಗುವಂತೆ.
ಬೇಡ ಬೇಡಕನ್ ಸುಮ್ಮನಿರತ್ತೆ, ಹೋಯ್ತೀವಂತೆ, ಹಾಂ ಬತ್ತಿರ್ತೀವಂತೆ ಅವಾಗವಾಗ. ಏ ಹೋಗು, ಎಲ್ಲ ಬೆಳಿ ಕೊಡು, ಹೊಕ್ಕಾಯ್ತದೆ ಪಾಪ, ಅಷ್ಟೊಂದು ಆಗಿರ್ತವೆ ಬೆಳಗವೆಲ್ಲವಾ.
ದೊಡ್ಡ ಪಾತ್ರೆ ನಾನಿದ್ರೆ ಬೆಳಿ ಕೊಡ್ತೀನಿ ನಡೆಯವ.
ಏನು ಬೇಡಿ, ನಾಳೆ ಹತ್ತು ಗಂಟೆ ಆಗದೆ ಇಷ್ಟೊತ್ತಲ್ಲಿ ಯಾರು ಬೆಳಗಾರು? ನಮಗೂ ಸುಸ್ತಾಗ್ಬಿಟ್ಟದೆ. ಒತ್ತರಿಂದ ಮಾಡಿ ಮಾಡಿ ಒತ್ತರಿಗೆ ಬೆಳಿಕೊಂಡ್ರೈತಿ. ಏನಂತೆ ಅರ್ಜೆಂಟು? ಏನು ಮಾಡ್ಬೇಕಿತ್ತು ಈಗ ಪಾತ್ರೆ ತಗೊಂಡು? ನಾನು ಎತ್ತಿ ಕಟ್ಟಿ ಒಂತಕ್ ಮಡಗ್ಬಿಟ್ಟು ಗುಡಿಸ್ಬಿಟ್ಟು ಮನೆ ಕಳದು. ಒತ್ತರಿಗೆ ಬೆಳಿಕೊಂಡ್ರೆ ಆಯ್ತು. ಹಂಗೆಲ್ಲ ಒತ್ತರಿಕಾದ್ರೆ ನೀನು ಇಬ್ರು ಬೆಳಗ್ಬೇಕಲ್ಲ, ಈಗಿದ್ರೆ ನಾನು ಬೆಳಿಕೊಡ್ತೀನಿ ಅಂತ. ಈಗ ಉಂಡ್ಬಿಟ್ಟು ಹೊಂಟೈತೀನಲ್ಲ ನಾನು, ಅದಕ್ಕೆ ಎಲ್ಗೋದಿರಿ ಸುಮ್ಮನಿರಕ್ಕ? ಸರಿಗೆ ಹೋಗುರಂತೆ. ಯಾಕನೇ ಅಂಗಡಿ ಇರು ಅಂದ್ರೆ ಐ ಅಲ್ಲಿ ಹೋಗಿ ಮನೆ ಕತ್ತಿದೆ, ಇಲ್ಲೇ ಮನಿಕೋ. ಒತ್ತರಿಗೆ ಹೋಗುರಂತೆ ನಾಷ್ಟ ಇಷ್ಟ ಮಾಡ್ಕೊಂಡು ಮಗನು ಸ್ಕೂಲ್ಗೆ ಹೋಗ್ಬೇಕಲ್ಲ. ಎಷ್ಟವ ಎಸ್ ಎಲ್ ಸಿ ಈಗ? ಹ್ಞೂ, ಈಗ ಪಾಸ್ ಆದ್ರೆ ಎಸ್ ಎಲ್ ಸಿ ಒಂಬತ್ತೀಗ. ಹ್ಞೂ ಸರಿ ಸರಿ.
ಬಿರ್ಬಿನ್ ಉಣ್ಕೋ ಆಯ್ತು ಹೋಗದ.
ಏ ಅಣ್ಣ ಹೇಳ್ತಿದ್ರ ಹಂಗೆ ಅಂತೀಯಲ್ಲಣ್ಣ, ಇರಕ್ಕೆ ಹೋಗ್ತರಿಗೆ ಹೋಗುರಂತೆ. ಹ್ಞೂ ಆಯ್ತು ಬಿಡವ, ಇಷ್ಟೇ ಹೇಳ್ತಿದ್ದಿ ಅಂದಮೇಲೆ ಇರ್ತೀವಿ. ನಮ್ದೇನು ಇರಕ್ಕೆ ಅಭ್ಯಂತರ ಇಲ್ಲ, ಇರ್ಬೋದು. ಪಾಪ ಮಹೇಶಂಗೆ ಬೇಜಾರಾಗದೇನೋ ನಾವು ಇಲ್ಲಿದ್ರೆ ಅಂತ. ಯಾಕೆ ಬೇಜಾರು ಮಾಡ್ಕೊಂಡ್ರು? ನೀವು ಬಂದಿರೋದು ಗೊತ್ತಿಲ್ವಾ? ಬಂದಿರೋದೇ ಉಂಟಂತೆ, ಒಂದು ರಾತ್ರಿ ಇದ್ರೆ ಏನದ್ದು. ಹ್ಞೂ ಆಯ್ತು ಬಿಡವ, ಇರ್ತೀವಿ. ಆ ತರೀಕೆ ಊಟ ಗೀಟ ಮಾಡ್ಕೊಂಡು ಹೋಯ್ತೀವಿ. ಬಂಗಾರೇನು ಇಲ್ಲೇ ಉಣ್ಕೊಂಡು ಹೋಯ್ತಾಳೆ ಅಲ್ವಾ? ಹ್ಞೂ ಮತ್ತೆ ಸುಮ್ಮನೆ ಊಟ ಮಾಡಿ. ಆಕ ಏನಸಿಯಾ? ಬೇಡ ಬಿಡವ ಸಾಕು. ಆಗ್ಲೇ ಹಸಿ ಉಂಡಿದ್ನಲ್ಲ, ಅಯ್ಯೇ ಎಷ್ಟು ಉಣ್ಣಕ್ಕಾಗದು? ನನಗಂತೂ ಜಾಸ್ತಿ ಉಣ್ಣಕ್ಕೆ ಹಾಕಿಲ್ಲ ಕಣವ. ಅದೇನೋ ಇಷ್ಟಿಷ್ಟೇ ಉಣ್ಣೋದು ನಾನು, ಊಟನೇ ಸೇರಕ್ಕಿಲ್ಲ. ಅಡಿ ಬಿಡಿ ತಿನ್ನಕ್ಕದ ಸಾಕು ಹಸಿನೇ.
ಓಹೋ, ಚೆನ್ನಾಗಿ ನಾಟಕ ಆಡ್ತಾಳೆ ಮಾತ್ರ.
ಬಂಗಾರಿ ಊಟ ಮಾಡವ? ಕೇಳಿ ಹಾಕ್ಸ್ಕೊ ಉಣ್ಣು. ಕೇಕ್ ಮಡಗಿದ್ರಕ್ಕ ನೀವು ಮಡಗಿದ್ರೇನು? ಸಾಲ್ನಿಲ್ಲ ಪಾಪ, ಅಂತಿ ಮೇಲ್ಗೆ ಎಲ್ಲರಿಗೂ ಹಾಕ್ತಿದ್ದೆ, ನಂದು ಇಬ್ರಿಗೆ ಸಾಲ್ನಿಲ್ಲ. ಅದಕ್ಕೆ ಆ ಬಾಕ್ಸಲ್ಲಿ ಇತ್ತಲ್ಲ ನೋಡ್ದೆ ತೆಗ್ದು ಹಾಕೊಟ್ಬಿಟ್ಟೆ. ಇನ್ನೋರಿಬ್ರಿಗೆ ಹಂಗೆ ಬಿಡ್ಬೇಕಲ್ಲ ಅಂದ್ಬಿಟ್ಟು ಇನ್ನು ನೆಕ್ಸ್ಟ್ ಅಂತಿಂದ ಹಾಕೊಡ್ನಿಲ್ಲ. ಕೇಕ್ ಓಸಿನೇ ಇತ್ತಪ್ಪ, ಸಿಕ್ಕಿಲ್ಲ ಬಿಡವ ಅದೆಲ್ಲ ಏನು. ಕೇಕು ಓಸಿ ಅಂದ್ರೆ ವೈಕ್ಳು ಎರಡು ಸಣ್ಣ ಐಕ್ಳು ಬಂದಿದ್ವಲ್ಲ ಅವು ಹಂಗೆ ಕೇಕ್ ಕೊಡಿ ಕೇಕ್ ಕೊಡಿ ಅಂತಿದ್ವಲ್ಲ, ಪಾಪ ಕೇಳಿದ್ರೆ ಇಲ್ಲ ಅನ್ನಕ್ಕದ, ಅದಕ್ಕೆ ಕೂದಿ ಕೂದಿ ಕೊಟ್ಬಿಟ್ಟೆ. ಸಿಕ್ಕಿಲ್ಲ ಹಾಕಿ ಮಕ್ಳು ತಿನ್ಲಿ. ಪಲ್ಲವಿ ಮನೆ ಕಂಡ್ಲಾ? ಹ್ಞೂ ಮನೆ ಕಂಡ್ಲು. ಊಟ ಅಂದ್ಬಿಟ್ಟು ಅವಳು ಮನೆ ಕಂಡ್ಲು. ಸರಿ ಸರಿ ಊಟ ಮಾಡಿ. ರೋಜಾ ಪಾಪ ನೀನು ಸಾಕಾಗಿದ್ದಿ, ಬೇಗ ಉಂಡ್ಬಿಟ್ಟು ಮನಿಕೋ. ಅಯ್ಯೋ ಅಂತಾನೆ ಆ ಪಾರ್ಟಿ ಕೆಲಸ ಮಾಡಿದ್ಯಲ್ಲವ. ಅಯ್ಯೋ ಏನು ಮಾಡಿದನು? ಅಡುಗೆ ಮಾಡಿನ, ಅಡುಗೆ ಬಿಡ್ತೀನಿ ಅಷ್ಟೇ. ಎಷ್ಟು ತಿಂಗ್ಳೀಗ? ಆರು ತಿಂಗಳಕ್ಕ. ಹೆಂಗ ಒಳ್ಳೇದಾಗ್ಲಿ. ಹೆಣ್ಣದೇ ನನ್ನ ಗಂಡಾಗ್ಬಿಡ್ಲಿ. ಹ್ಞೂ ಯಾವುದೋ ಒಂದು ಅದೇ ಬೇಕು ಇದೇ ಬೇಕು ಅನ್ನಕ್ಕದ. ಹ್ಞೂ ಅದೇ ಮತ್ತೆ ಯಾವುದೋ ಒಂದು ಚೆನ್ನಾಗಿರ್ಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.